Hi friends, welcome back to our YouTube channel. ಇವತ್ತಿನ ವಿಡಿಯೋ ವಿಶೇಷತೆ ಏನು ಅಂತ ಅಂದರೆ, ನಾವು ನಮ್ಮ ಶಿವಮೊಗ್ಗದಿಂದ 15ರಿಂದ 20 ಕಿಲೋಮೀಟ್ರ್ ದೂರದಲ್ಲಿರುವಂಥ ಗುಳಿ ಗುಳಿ ಶಂಕರಗೆ ನಾನು ಮತ್ತು ನನ್ನ ಹಸ್ಬೆಂಡು ಹೋಗಿದ್ವಿ. ಸೊ ಅಲ್ಲಿ ದೇವಸ್ಥಾನದಲ್ಲಿ ಫಸ್ಟು ನಾವು ದೇವರನ್ನ ನೋಡಿಕೊಂಡು ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕೇನು ಬಿಡಲಿಲ್ಲ. ಸೊ ನಾನು ಅಲ್ಲಿ ವಿಡಿಯೋ ಏನು ಮಾಡಲಿಲ್ಲ. ಅಲ್ಲಿಂದ 10 10 ರುಪೀಸ್ ಸ್ಲಿಪ್ ಕೊಡ್ತಾರೆ ಇಲ್ಲಿ ಬಿಲ್ಪತ್ರೆ ಹೊಂಡದಲ್ಲಿ ಬಿಡೋಕ್ಕೋಸ್ಕರ. ಅಲ್ಲಿಂದ ಸ್ಲಿಪ್ನ ತೊಗೊಂಡು ನಾವಿಲ್ಲಿ ಫಸ್ಟು ಬಂದು ಇಲ್ಲಿ ಬಿಲ್ಪತ್ರೆನ ಪೂಜೆ ಮಾಡಿಸ್ಕೊಂಡು, ಆಮೇಲೆ ಇಲ್ಲಿ ಫಸ್ಟು ನಮಗೆ ಅಭಿಷೇಕ ಮಾಡೋಕೆ ಕೊಡ್ತಾರೆ ಲಿಂಗುಗೆ. ನಿಮ್ಮ ಮನಸ್ಸಲ್ಲಿ ನಿಮ್ಮ ಇಚ್ಛೆ ಏನಿರುತ್ತೋ ಅದನ್ನು ಬೇಡ್ಕೊಂಡು ಶಿವಲಿಂಗಿಗೆ ಅಭಿಷೇಕ ಮಾಡಿಬಿಟ್ಟು ಇಲ್ಲಿ ಬಿಲ್ಪತ್ರೆನ ತೊಗೊಂಡು ಹೊಂಡದಲ್ಲಿ ಬಿಡಿ, ನಿಮ್ಮ ಇಚ್ಛೆಗಳನ್ನು ಬೇಗ ಪೂರೈಸಲಿ ಅನ್ನೋ ಆ ಥರ ಪೂಜೆ ಮಾಡಿಬಿಟ್ಟು ನಮಗೆ ಕೊಡ್ತಾರೆ. ಸೊ ಫಸ್ಟು ನಾನು ತೊಗೊಂಡು ಬಂದು ನಾನು ಬಿಲ್ಪತ್ರೆನ ಬಿಟ್ಟೆ ಹೊಂಡದಲ್ಲಿ. ನಂದು ಕೂಡ ಬೇಗನೆ ಬಂತು, 2-3 ನಿಮಿಷದಲ್ಲಿ. ಆಮೇಲೆ ಅದು ನೆಕ್ಸ್ಟ್ ನಮ್ಮ ಮನೆಯವರು ನಾನು ಕೂಡ ಬಿಡ್ತೀನಿ ಅಂತ ಅಂದರು. ಅವರು ಕೂಡ ಬಿಲ್ಪತ್ರೆನ ಪೂಜೆ ಮಾಡಿಸ್ಕೊಂಡು ಶಿವಂಗೆ ಅಭಿಷೇಕ ಮಾಡಿ ಅವರು ಕೂಡ ಬಿಲ್ಪತ್ರೆನ ಬಿಟ್ಟರು. ನೋಡ್ತಿರ್ಬೋದು ಈ ಹೊಂಡದಲ್ಲಿ ಫುಲ್ ಗ್ರೀನ್ ಗ್ರೀನ್ ಆಗಿದೆ. ಅಂದರೆ ಕೆಳಗಡೆ ಕೂಡ ಎಲ್ಲ ಇದೆಲ್ಲ ಬೆಳೆದಿದೆ, ಏನು ಗಿಡಗಳೆಲ್ಲ ಕೆಳಗಡೆ ಬೆಳೆದಿದ್ದಾವೆ. ಆಮೇಲೆ ಎಲ್ಲರೂ ಕಾಯಿನ್ಸ್ ಕೂಡ ಹಾಕಿದ್ದಾರೆ. ನೀರು ಕೂಡ ತುಂಬ ಪ್ಯೂರ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು, ಸ್ವೀಟ್ ವಾಟರು. ಆಮೇಲೆ ಇದ್ರ ಒಳಗಡೆ ಶಿವಲಿಂಗ ಕೂಡ 2-3 ಇದ್ದಾವೆ. ಏನು ಅಂತ ಅಂದರೆ ಇಲ್ಲಿ ಕೆಳಗಡೆ ಶಿವ ಕುತ್ಕೊಂಡು ತಪಸ್ ಮಾಡ್ತಾ ಇದ್ದಾನೆ. ನಮ್ಮ ವಿಷಯನ ಏನು ನಾವು ಕೇಳ್ಕೊತೀವಲ್ಲ ಅದು ಸೀದಾ ನಾವು ಬಿಟ್ಟರೆ, ಬಿಲ್ಪತ್ರೆ ಮೂಲಕ ಅವರಿಗೆ ಬಿಟ್ಟರೆ ಅವನು ಆಗುತ್ತೋ ಇಲ್ವೋ ಅನ್ನೋದನ್ನು, ಆಗುತ್ತೆ ಅಂದರೆ ಬೇಗ ಮೇಲ್ಗಡೆ ಕಳಿಸ್ತಾನೆ, ಇಲ್ಲ ಅಂದರೆ ನಿಧಾನಕ್ಕೆ ಮೇಲ್ಗಡೆ ನಿಧಾನವಾಗಿ ಆಗುತ್ತೆ ಅಂದರೆ ನಿಧಾನವಾಗಿ ಕಳಿಸ್ತಾನೆ ಅನ್ನೋ ಮನೋಭಾವನೆ. ಆಮೇಲೆ ಅವರ ನಂಬಿಕೆ, ನಾವು ಕೂಡ ನಂಬ್ತೀವಿ. ಆಮೇಲೆ ಅದೇ ರೀತಿ ನಾನು ಕೂಡ ಹಾಕಿದಾಗ ನಂದು ಕೂಡ ಬಿಲ್ಪತ್ರೆ ಮೇಲೆ ಬಂದಿತ್ತು. ಇವಾಗ ನಮ್ಮ ಹಸ್ಬೆಂಡ್ ಕೂಡ ಹಾಕಿದರು. ಅವರು ಹಾಕಿದಾಗ ಅವ್ರದ್ದು ಕೂಡ 2-3 ನಿಮಿಷದಲ್ಲಿ ಬೇಗ ಬಂತು. ಬೇಗ ಅಂದರೆ ಒಂದು 2-3 ಮಿನಿಟ್ಸ್ ಆಗುತ್ತೆ, ಲೇಟಾಗಿ ಅಂತಂದರೆ ಒಂದು ಹಾಫ್ ಆ್ಯನ್ ಅವರ್ ತೊಗೊಳುತ್ತೆ. ಸೊ ಅವರು ಕೂಡ ಫಸ್ಟು ಬಿಟ್ಟಾಗ ಅದು ಫಸ್ಟ್ ನೀಟಾಗಿ ಡೌನ್ ಹೋಗುತ್ತೆ, ಶಿವನ ಹತ್ರ ಹೋಗುತ್ತೆ ಅನ್ನೋ ಇದು ಅದು ಮನೋಭಾವನೆ. ಆಮೇಲೆ ಕೆಳಗಡೆ ಫಸ್ಟ್ ಫುಲ್ ಶಿವನ ಹತ್ರ ಹೋಗಿ ಆಮೇಲೆ ಮೇಲ್ಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ಗುಳಿ ಗುಳಿ ಶಂಕರ ಅಂದರೆ ಹಿಂಗೆ ನೀರಲ್ಲಿ ಗುಳಿ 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 ಬರುತ್ತೆ. ಏನಾದರೂ ಸೌಂಡ್ ಬಂದ ತಕ್ಷಣ ಹಿಂಗೆ ಗುಳಿ ಗುಳಿ ಬಬಲ್ಸ್ ಬರ್ತವೆ ಮೇಲ್ಗಡೆ, ಅದಕ್ಕೋಸ್ಕರ ಗುಳಿ ಗುಳಿ ಶಂಕರ ಅಂತ ಹೆಸರಿಟ್ಟಿದ್ದಾರೆ. ಆಮೇಲೆ ಯಾವಾಗಲೂ ಕೂಡ ನೀರಿದು ಹರಿತಾನೇ ಇರುತ್ತೆ ಅಂತ, ಬೇಸಿಗೆಗಾಲ ಆದ್ರೂ ನೀರು ಮಾತ್ರ ಬತ್ತಲ್ಲ ಅಂತ ಹೇಳ್ತಾ ಇದ್ರು. ನೀರು ಮಾತ್ರ ತುಂಬಾ ಕೂಲಾಗಿ ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ, ಕೆಳಗಿನವರೆಗೂ ಕಾಣುತ್ತೆ. ಅಲ್ಲಿ ಕಾಯಿನ್ ಗಿನ್ ಎಲ್ಲನೂ ಹಾಕಿದ್ದಾರೆ, ಅಲ್ಲಿವರೆಗೂ ಕಾಣುತ್ತೆ. ನೋಡ್ತಾ ಇರ್ಬೋದು ನಮ್ಮ ಮನೆಯವ್ರು ಹಾಕಿದ್ದು. ಇವಾಗ ಆಲ್ರೆಡಿ ಒಂದು 2 ಮಿನಿಟ್ಸ್ ಆಯಿತು, ಮೇಲ್ಗಡೆ ಬರ್ತಾ ಇದೆ. ಆಮೇಲೆ ಇದು ಮೇಲ್ಗಡೆ ಬಂದಮೇಲೆ ಆ ಬಿಲ್ಪತ್ರೆನ ನಾವೇ ಇಟ್ಕೊಳ್ಳೋಕ್ಕೆ ಮನೆಗೆ ಪೂಜೆ ಮಾಡೋಕ್ಕೆ ಕೊಡ್ತಾರೆ. ಅದರಲ್ಲಿ ಒಂದು ದಳ ಮಾತ್ರ ನಾವು ತಿನ್ನಬೇಕು ಅಂತ ಹೇಳ್ತಾರೆ. ನಾವು ಕೂಡ, ನಾನು ನಮ್ಮ ಮನೆಯವರು ಇಬ್ಬರು ತಿಂದ್ವಿ. ಆಮೇಲೆ ನೆಕ್ಸ್ಟು ಇದನ್ನು ಮನೇಲಿ ಡೈಲಿ ಇಟ್ಟು ನೀವು ಪೂಜೆ ಮಾಡಿ ಅಂತ ಹೇಳಿದ್ರು. ನಾವು ಪೂಜೆ ಮಾಡ್ತಾ ಇದ್ದೀವಿ, ಚೆನ್ನಾಗೇ ಆಗ್ತಾಯಿದೆ ನಮಗೆ. ನೆಕ್ಸ್ಟು ನೀವು ಈ ಶಿವಮೊಗ್ಗ ಆಸುಪಾಸು ಹೋಗ್ತಾ ಇದ್ದರೆ ಈ ಪ್ಲೇಸಿಗೆ ಮಾತ್ರ ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ವಿಷಯನ ಏನೇ ಇದ್ರೂ ಶಿವನ ಹತ್ರ ಕೇಳ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್, ಲೈಕ್ ಮತ್ತೆ ಮಾಡಿ ಫ್ರೆಂಡ್ಸ್. Okay, bye.